ನೋಡಿ ಸ್ನೇಹಿತರೆ, ಈ ಯಾರೆಲ್ಲ ಈ ಚೌಡೇಶ್ವರಿ ಆರಾಧಕರು ಮತ್ತು ಚೌಡೇಶ್ವರಿಯ ಭಕ್ತಿದರೋ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಈ ವಿಡಿಯೋ ತುಂಬ ಅದ್ಭುತವಾಗಿರುತ್ತೆ. ಈ ವಿಡಿಯೋ ತುಂಬ ಅದ್ಭುತವಾಗಿರುತ್ತೆ. ಏನಕ್ಕೆ ಅಂತಂದರೆ ಚೌಡೇಶ್ವರಿಯ ಮೊಟ್ಟ ಮೊದಲ ದೇವಸ್ಥಾನ ಬಗ್ಗೆ ಮಾಹಿತಿ, ಈ ದಂಡಕ ಅಂದ್ರೆ ಅದರ ಏನು ಅರ್ಥ ಅನ್ನೋದು ಮಾಹಿತಿ ಇದೆ, ಮತ್ತು ಚೌಡಿ ಅಂಶ ಅಂದರೇನು, ಚೌಡೇಶ್ವರಿ ಅಂಶ ಅಂದರೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಪೂರ್ತಿಯಾಗಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ದಯವಿಟ್ಟು ಈ ಮಾಹಿತಿನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮ್ಗೆ ಅರ್ಥ ಆಗುತ್ತೆ. ಈ ನಂದವನಂ ಚೌಡೇಶ್ವರಿ ಬಗ್ಗೆ ಒಂದೊಂದು ವಿಚಾರನೂ ಸಹ ಬಹಳಷ್ಟು ಅದ್ಭುತವಾಗಿದೆ. ಇದನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆಗಲೇ ನಿಮ್ಗೆ ಅರ್ಥ ಆಗೋದು. ಧನ್ಯವಾದ.
ಶ್ರೀ ಪಾರ್ವತಾದೇವಿ ಶೃಂಗಾರಿ ಕೌಮಾರಿ ಕುಟಿಲ ಕುಂತಳೆ ರೌದ್ರಿ ಘೋರ ರೂಪಿ ಕಾಳರಾತ್ರಿ ಕಾರಾಳಿ ಕಾಪಾಲಿ ವಾಮಾಂತಕಿ ದುರ್ಗಿ ಮಹಂಕಾಳಿ ಧೂಮ್ರಕೇಶಿ ಭದ್ರಕಾಳಿ ಮನೋಚಲ ಭದ್ರಾಕ್ಷಿ ಕಾಮಾಕ್ಷಿ ಕಮಲ ವಿಶಾಲಾಕ್ಷಿ ವಜ್ರಮುಷ್ಟಿ ಶಾಕಾಂಬರಿ ದೇವಿ ಶಾಂಭವಿ ಶಂಕರಿ ವಿಮಲಾಂಬಿಕಾ ದೇವಿ ಭಕ್ತಪೋಷಿ ವರಜಗನ್ಮಾತ ತನ್ಮಾತ ವరములిమ్ము అంగలింగ దేవాంగుడాదిగాక కరుణతో పదివేలు కులమున కన్న తల్లి సరస మృదువాణి ఘనవేణి శంభురాణి నందవర ముందు నెలకొన్న నైకదాంబ సరస సద్గుణ నిఖిళాంబ శ్రీవీర చౌడమాంబ సింహంబు పైనెక్కి శంఖనాదము శ్యాయ నక్షత్రములు వ్రాలి నేలపడగా ఖడ్గంబు ఝళపించి కలసి నిలచిన ఎంత భూమి కుంబరసారి బొలుకు తిరిగి శూలంబు పడతిరిగి సొరరెల్ల బెదరగా భీకరార్భటముతో బేర్చియార్చి ధూమ్రాక్షి తలగొట్టి దుర్గికి బలిపెట్టి ఘోర రాక్షసనెల్ల చిందినట్టి జయ జయ జయంబున జయకొన్న జగన్మాత చెలగితివి నీవు సంజీవ పురమునందు నందవరముందు నెలకొన్న నైకదాంబ సరస సద్గుణ నిఖిళాంబ శ్రీవీర చౌడమాంబ శ్రీ పార్వతాదేవి why పరమ కళ్యాణి why గీర్వాణ తల్లి why Chowdamamba Ganapati తల్లి why గక్లరార్త నయ why గర్వ సంహారి why Chowdamamba Kashmir Tilaka why కమలంపు Keerthi why మమ్ము రక్షించవై చౌడమాంబ లో నుండేటి కామధేనువులకు క్షేమంబు లీయవే చౌడమాంబ కువలయంబున నుండు కల్ప వృక్షంబులకు జలములర్పించవే చౌడమాంబ భూభాగమున నుండు కుబేర సేనాదులకు అభయంబులీయవే చౌడమాంబ ధరకండముల నుండు వీరదేవాంగులకు వరములీయవే చౌడమాంబ ఇన్ను షిరిలిచ్చితివి నీవే సన్నుతాంగి అయిన గౌరీ అంబ జగదాంబ శ్రీవీర చౌడమాంబ నందవన ముందు నెలకొన్న నైకదాంబ సరస సద్గుణ నిఖిళాంబ శ్రీవీర చౌడమాంబ.
ನೋಡಿ ಸ್ನೇಹಿತರೆ, ಈ ಚೌಡೇಶ್ವರಿಗೆ ಈ ದಂಡಕಗಳನ್ನು ಅಂತ ಹೇಳ್ತಾ ಇದ್ರು. ಅದು ಸುಮಾರು ವರ್ಷದಿಂದ ನಾವು ಕೇಳ್ಕೊಬರ್ತಿದ್ವಿ, ಆದರೆ ಅರ್ಥ ನಮಗೆ ಗೊತ್ತಿರಲಿಲ್ಲ. ಸುಮಾರು ರೀತಿಯ ದಂಡಕಗಳನ್ನು ಈ ದೇವಿ ಆರಾಧನೆ ಮಾಡೋದಕ್ಕೆ ಹೇಳ್ತಾಯಿದ್ರು. ಆಗ ಈಗ ಸುಮಾರು ಒಂದು ಎರಡು ತಿಂಗಳಿಂದ ಸುಮಾರು ಜನ ನಾವು ಭೇಟಿಯಾಗಿ ಈ ಈ ಇದ್ರ ಬಗ್ಗೆ ದಂಡಕದ ಬಗ್ಗೆ ತಿಳ್ಕೊಂಡಿರೋರ ಬಗ್ಗೆ ನಾವು ಭೇಟಿಯಾಗಿ ಅರ್ಥವನ್ನು ಕೇಳಿದಾಗ ಒಂದು ಸಣ್ಣದಾಗಿ ಒಂದು ಅರ್ಥನ ಅರ್ಥ ಹೇಳಿದ್ರು ಅವರು. ಅಂದರೆ ಸಿಂಹಮ್ಮು ಪೈನೆಕ್ಕಿ ಶಂಖನಾದ ಮುಚ್ಚೇಸ್ತೆ ನಕ್ಷತ್ರಾಲು ನೇಲಪಡಗ ಅಂತ ಒಂದು ಲೈನ್ ಹೇಳಿದ್ರು. ಅದು ಅರ್ಥ ಏನು ಅಂತಂದರೆ, ಈ ಚೌಡೇಶ್ವರಿ ದೇವಿ ಸಿಂಹದ ಮೇಲೆ ನಿಂತು ಶಂಖನಾದ ಮಾಡಬೇಕು ಅಂತಂದಾಗ ನಕ್ಷತ್ರಗಳು ಕೆಳಗಡೆ ಭೂಮಿಗೆ ಬೀಳ್ತಿತ್ತಂತೆ. ಆ ರೀತಿ ಶಂಖನಾದ ಮಾಡ್ತಿದ್ರಂತೆ ದೇವರು. ಅಂದರೆ ಈ ರಾಕ್ಷಸರ ಜೊತೆ ಈ ಇದು ಯುದ್ಧ ಮಾಡಬೇಕು ಅಂತಂದಾಗ ಈ ಶಂಖನಾದ ಮಾಡಿದ್ರೆ ಆ ರಾಕ್ಷಸರು ಎದೆ ಒಡೆದೋಗ್ತಿತ್ತಂತೆ. ಅಂಥ ಘೋರ ಸ್ವರೂಪ ಇತ್ತಂತೆ ದೇವ್ರದ್ದು. ಅಂದರೆ ಈಗ ನಂದವನಂಲಿ ನಾವು ಏನು ನೋಡ್ತೀವೋ ಆ ದೇವರು ಬಂದು ಒಂದು ಪರ್ಸೆಂಟು ಉಗ್ರ, ಆದರೆ ಅದರ ಸಾವಿರ ಪಟ್ಟು ಉಗ್ರ ಇತ್ತಂತೆ ದೇವರು. ಅದು ನೋಡೇ ಈ ದೇವಾದಿ ದೇವತೆಗಳು ಆಶ್ಚರ್ಯ ಪಡ್ತಿದ್ರಂತೆ, ಕಣ್ಣಾರೆ ನೋಡ್ತಿದ್ರಂತೆ, ಏನು ಈ ದೇವ ಚೌಡೇಶ್ವರಿ ಈ ಸ್ವರೂಪವಾಗಿ ಯುದ್ಧ ಮಾಡ್ತಿದ್ದಾರೆ ಅಂತ. ಅಂದರೆ ರಾಕ್ಷಸರು ಅಂತಂದರೆ ಒಬ್ಬೊಬ್ರಿಗೂ ಸಹ ಒಂದು ಸಾವಿರ ಆನೆ ಬಲ ಅಷ್ಟು, ಹತ್ತಾನೆ ಸಾವಿರ ಆನೆ ಆ ಥರ ಬಲ ಇದ್ದವನ್ನ ಬರೀ ಶಂಖನಾದ ಮಾಡಿ ಮಾಡ್ತು ಅಂತಂದರೆ ಎದೆ ಒಡೆದೋಗಿ ಸತ್ತೋದ್ರ ಸತ್ತೋಗ್ತಿದ್ರಂತೆ ರಾಕ್ಷಸರು. ಅಷ್ಟು ಚೆನ್ನಾಗಿ ಅಷ್ಟು ಅದ್ಭುತವಾಗಿ ಈ ದೇವರು ಯುದ್ಧ ಮಾಡ್ತಿತ್ತಂತೆ. ಈ ಚೌಡೇಶ್ವರಿ ದೇವಿ ಘೋರವಾಗಿ ಯುದ್ಧ ಮಾಡ್ತಿದ್ದಾರೆ ಅಂತಂದಾಗ ಈ ದೇವಾನ ದೇವತೆಗಳು ಆಶ್ಚರ್ಯದಿಂದ ನೋಡ್ತಿದ್ರಂತೆ. ಏನಪ್ಪ ರಾಕ್ಷಸರಿಗಿಂತ ಭಯಂಕರವಾಗಿ ದೇವರು ಯುದ್ಧ ಮಾಡ್ತಿದೆ ಅಂತಂದಾಗ, ಓ ಈ ರೀತಿ ಯುದ್ಧ ಮಾಡ್ತು ಅಂತಂದರೆ ಯಾರೂ ಭೂಮಿಯಲ್ಲಿ ಉಳಿಯೋದಿಲ್ಲ ಅಂತಂದಾಗ ಆ ದೇವಿಯನ್ನು ಶಾಂತ ಸ್ವರೂಪಕ್ಕೆ ತರೋದಕ್ಕೋಸ್ಕರನೇ ಈ ಯಜ್ಞ ಯಾತನೆಗಳನ್ನು ಮಾಡಿ ಮತ್ತು ಹೋಮ ಹವನಗಳನ್ನು ಮಾಡಿ ಶಾಂತಗೊಳಿಸ್ತಾರೆ ಆ ದೇವ್ರನ್ನ. ಆಗ ಈ ನಂದವನಂ ಚೌಡೇಶ್ವರಿ ಬರೀ ಒಂದು ಪರ್ಸೆಂಟ್ ಉಗ್ರವಾಗಿ ಶಾಂತಗೊಂಡು ಇರ್ತಾರೆ. ಅಂದರೆ ಈಗ ನೋಡ್ತೀರಾ ಅಂತ ನೀವು ಫೋಟೋ ಏನಿದೆಯೋ ಅದು ಶಾಂತ ಸ್ವರೂಪ, ಅಂದರೆ ಒಂದು ಪರ್ಸೆಂಟು ಉಗ್ರವಾಗಿರೋಂಥದ್ದು. ಅದು ಸಾವಿರ ಪಟ್ಟು ಉಗ್ರವಾಗಿ ಯುದ್ಧ ಮಾಡ್ಬೇಕಾದ್ರೆ ಆಗ್ತಿತ್ತಂತೆ ದೇವರು. ಅಷ್ಟು ದೊಡ್ಡದಾಗಿ ಭಯಂಕರವಾಗಿ ರಾಕ್ಷಸರು ಎದುರ್ಕೋತಿದ್ರಂತೆ ನೋಡಿ, ದೈತ್ಯ ಇರೋಂಥ ರಾಕ್ಷಸರು ಎದುರ್ಕೊಂಡು ಆ ದೇವಿಯನ್ನು ನೋಡಿ ಓಡೋಗ್ತಿದ್ರಂತೆ. ಅಂದರೆ ಅಷ್ಟು ಭಯಂಕರವಾಗಿ ಯುದ್ಧ ಮಾಡ್ತಿತ್ತಂತೆ ಚೌಡೇಶ್ವರಿ ಅಂಶವಾಗಿ ಇರೋ ದೇವರು. ಅದಕ್ಕೂ ಮುಂಚೆ ಸ್ನೇಹಿತರೆ ಒಂದು ಇನ್ನೂ ಸಣ್ಣದೊಂದು ಮಾಹಿತಿ. ಈ ಚೌಡೇಶ್ವರಿ ದೇವರು ನಾವು ಏನು ಕರಿತೀವೋ ಅದು ಮೊಟ್ಟ ಮೊದಲು ಇಲ್ಲಿ ನೆಲೆಗೊಳ್ಳೋದಿಕ್ಕೆ ಈ ನಂದರಾಜು ಅಂತ ಅನ್ನೊಬ್ಬ ರಾಜ ಇರ್ತಾನೆ. ಆ ದೇವರು ಆ ನಂದರಾಜು ತುಂಬ ಮಹಾನ್ ಭಕ್ತನಾಗಿರ್ತಾನೆ ಈ ಚೌಡೇಶ್ವರಿ ದೇವರಿಗೆ. ಆ ನಂದರಾಜು ಬಂದು ಸಾಕ್ಷಿಯನ್ನು ಕರೆಯೋದು. ಏನಕ್ಕೆ ಸಾಕ್ಷಿಯನ್ನು ಕರೀತಾರೆ ಅಂತಂದಾಗ, ಕಾಶಿಯಲ್ಲಿ ಇರುವಂಥ ಋಷಿ ಮುನಿಗಳು ಮತ್ತು ಬ್ರಾಹ್ಮಣರಿಗೆ ಸಹ ಒಂದು ಅಭಯ ನೀಡಿರ್ತಾರೆ. ನೀವು ನಾನು ನಿಮಗೇನಾದ್ರು ಸಮಸ್ಯೆ ಆದಾಗ ನಾವಿಲ್ಲಿ, ನೀವು ಬನ್ನಿ, ನಾನು ಸಹಾಯ ಮಾಡ್ತೀನಿ ಅಂತ ಅಭಯ ನೀಡಿರ್ತಾರೆ. ಆಗ ಕಾಶಿಯಲ್ಲಿ ಅವರಿಗೆ ಸಮಸ್ಯೆ ಆದಾಗ ರಾಜನ್ನು ರಾಜರನ್ನು ಕೇಳಕ್ಕೆ ಬರ್ತಾರೆ. ಆಗ ನಾನು ನಿಮಗೆ ಸಾಕ್ಷಿ ಹೇಳಿದ್ದೀನಿ ಅಂತ ಯಾರು ಸಾಕ್ಷಿ ಅಂತ ಕೇಳ್ತಾರೆ. ಆಗ ಈ ಕಾಶಿ ವಿಶಾಲಾಕ್ಷಿ ದೇವರನ್ನು ಕರ್ಕೊಂಡು ಬರಬೇಕು ಅಂದಾಗ ಆ ಕಾಶಿ ವಿಶಾಲಾಕ್ಷಿ ದೇವರು ಅವ್ರು ಹೇಳಿರ್ತಾರೆ, ನೀವು ಹಿಂದು ತಿರುಗಿ ನೋಡಬಾರ್ದು, ಹಿಂದ್ಗಡೆ ತಿರುಗಿ ನೋಡಿದ್ರೆ ನಾನು ಅಲ್ಲೇ ನಾನು ಶಿಲೆಯಾಗಿ ಹೋಗ್ತೀನಿ ಅಂತಂದ್ಬಿಟ್ಟು ಹೇಳಿರ್ತಾರೆ. ನಾವು ಈ ನಂದವನ ಊರಿಗೆ ಬರ್ತಾ ಬರ್ತಾ ಏನಾಗುತ್ತೆ ಅಂತಂದರೆ ಮರಳು ಜಾಸ್ತಿ ಇರುತ್ತೆ ಅಲ್ಲಿ. ಆ ಮರಳಲ್ಲಿ ಗಜ್ಜೆ ಶಬ್ದ ಕೇಳೋದಿಲ್ಲ. ಆಗ ಇದೇನು ದೇವರು ಬರ್ತಾ ಇಲ್ವಲ್ಲ ಅಂತ ಹಿಂದೆ ತಿರುಗಿ ನೋಡಿದಾಗ ಅದು ಅಲ್ಲಿ ರೂಪುಗೊಳ್ಳುತ್ತೆ. ಅದೇ ಈಗ ನೀವೇನು ನೋಡ್ತಾ ಇದ್ದೀರಾ ಅದೇ ದೇವರು ಈ ನಂದವನಂ ಚೌಡೇಶ್ವರಿ ದೇವರು ಅಂತ. ಆ ಯುದ್ಧ ಮಾಡೋದು ಅದು ರಾಜರಿಗೆ ಜ ಅಂದರೆ ಸಾಮಾನ್ಯ ಜನರು ಯುದ್ಧಕ್ಕೆ ಬರೋದಿಲ್ಲ, ರಾಕ್ಷಸರು ಯುದ್ಧಕ್ಕೆ ಬರ್ತಾರೆ. ಆ ರಾಕ್ಷಸರು ಯುದ್ಧ ಮಾಡೋಕ್ಕೆ ಬರಬೇಕು ಅಂದಾಗ ಆ ದೇವಿ ಆರಾಧನೆ ಮಾಡಬೇಕಾದ್ರೆ ಆ ಘೋರ ಸ್ವರೂಪ ಆಗಿ ಆ ದೇವರು ಯುದ್ಧ ಮಾಡೋದು. ಆ ದೇವರು ನಿಜವಾಗ್ಲೂ ಈಗಲೂ ಸಹ ಇದೆ ಅನ್ನೋದಕ್ಕೆ ಒಂದು ಮರ ಸಾಕ್ಷಿ. ಇದನ್ನು ನೀವು ನಂಬ್ತೀರಾ? ಇದು ನಂಬಲೇಬೇಕು. ಈಗಲೂ ಸಹ ನೀವು ನಂದವನಂ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋದರೆ ಒಂದು ಮರ ಇದೆ. ಆ ಮರ ಸುಮಾರು ನಾಲ್ಕು ಸಾವಿರ ಆರುನೂರು ವರ್ಷದಿಂದನೂ ಸಹ ಆ ಮರ ಒಣಗುತ್ತೆ. ಒಣಗಿದ್ರೆ ಹಸಿಯಾಗಿ ಎಲೆ ಎಲೆಗಳು ಉದುರುತ್ತೆ, ತಿರ್ಗಿ ಹಸಿಯಾಗಿ ಎಲೆಗಳು ಚಿಗುರುತ್ತೆ. ಅದು ಈ ಚೌಡೇಶ್ವರಿ ಪಾದದಿಂದ ಉದ್ಭವ ಆಗಿರೋಂಥ ಮರ. ಅದರಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಆ ಮರ ನಮ್ಮ ಭಾರತದಲ್ಲಿ ಆ ತಳಿ ಯಾವುದು ಅಂತ ಅನ್ನೋದೇ ಇದುವರೆಗೂ ಸೈಂಟಿಸ್ಟ್ಗಳು ಸಹ ಕಂಡುಹಿಡ್ದಿಲ್ಲ. ಆ ಮರ ಯಾವುದು ಅಂತಂದ್ಬಿಟ್ಟು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಯಾವ ಮರ, ಆ ಮರದ ಹೆಸರೇನು ಅಂತ ಅನ್ನೋದು ಈಗಲೂ ಸಹ ಗೊತ್ತಿಲ್ಲ. ನೀವು ಯಾರೇ ಭಕ್ತಾದಿಗಳು ಈ ನಂದವನಂ ಚೌಡೇಶ್ವರಿಗೆ ಹೋದರೆ ನೀವು ಆ ಮರನ ಈಗಲೂ ಸಹ ನೋಡ್ಬೋದು. ಆ ಮರದ ವಿಶೇಷತೆ ಏನು ಅಂತಂದರೆ, ಯಾರೋ ಎಷ್ಟೋ ವರ್ಷಗಳಿಂದ ಮಕ್ಕಳು ಇಲ್ಲ ಅಂತನ್ನುವವರು ಆ ದೇವಸ್ಥಾನಕ್ಕೆ ಹೋಗಿ ನಾವು ಆ ಸೀರೆ ಯಾವ ಸೀರೆ ಹಾಕೊಂಡೋಗಿರ್ತೀವೋ ಆ ಸೀರೆ ತಗೊಂಡು ಆ ಗ ನೇ ಸೀರೆಯನ್ನು ಹರಿದು ಆ ದ ಮರಕ್ಕೆ ಕಟ್ಟಿದ್ರೆ ಮಕ್ಕಳಾಗುತ್ತೆ ಅಂತ ಅನ್ನೋದು ಒಂದು ಐತಿಹ್ಯ ಇದೆ. ಈಗಲೂ ಸಹ ಲಕ್ಷಾಂತರ ಜನ ಭಕ್ತರು ಈ ಬಾಳ್ವಳಿಕೆನ ಅಂದರೆ ಈ ನಡವಳಿಕೆಯನ್ನು ನಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಚೌಡಿ ಅಂದರೆ ಏನು, ಚೌಡೇಶ್ವರಿ ಅಂದರೆ ಏನು, ಯಾವ ರೀತಿ ಆರಾಧನೆ ಮಾಡ್ತಾರೆ ಅನ್ನೋದು ಸ್ವಲ್ಪ ನಿಮಗೆ ಸಣ್ಣದಾಗಿ ಒಂದು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈ ಚೌಡೇಶ್ವರಿ ಚೌಡಿ ಅನ್ನೋದು ಎರಡು ಒಂದೇ ಅರ್ಥ. ಚೌಡಿಯನ್ನು ಆರಾಧನೆ ಮಾಡೋರು ಈ ಇಂದ್ರಜಾಲ, ಮಹೇಂದ್ರಜಾಲ, ಈ ಮಾಟ ಮಂತ್ರ ಸಂಬಂಧಪಟ್ಟ ಯಾರು ಅದರಿಂದ ತೊಂದರೆಗೆ ಒಳಗಾಗಿರ್ತಾರೋ ಅವರನ್ನು ಕಾಪಾಡೋದಕ್ಕೋಸ್ಕರ ಚೌಡಿ ಅಂಶವನ್ನು ಆರಾಧನೆ ಮಾಡಿ ಈ ದುಷ್ಟ ಪೂಜೆಗೆ ಅಂದರೆ ಈ ಶಕ್ತಿಗಳನ್ನು ಆಹ್ವಾನ ಮಾಡಿಕೊಂಡು ಮಾಡೋವಂಥದ್ದು ಈ ಚೌಡಿ ಆ ಪ್ರಯೋಗಗಳು ಅಂತ ಕರೀತಾರೆ. ಚೌಡೇಶ್ವರಿ ಪ್ರಯೋಗ ಅಂತಂದರೆ ಅದು ಯಾವ ರೀತಿ ಅಂದರೆ ಈ ಕಲ್ಯಾಣ ಉತ್ಸವ ಆಗೋದಿರ್ಬೋದು, ಮತ್ತು ಈ ಕತ್ತಿ ಹಬ್ಬ, ನಾವು ಏನು ಈಗ ಅಲಗು ಸೇವೆ ಕತ್ತಿ ಹಬ್ಬ ಅಂತ ಕರಿತೀವಿ ಅದಿರ್ಬೋದು, ಹೋಮಗಳು, ಹವನಗಳು, ಇದು ಮಾಡೋದು ಚೌಡೇಶ್ವರಿ ತತ್ವ ಅಂತ ಕರೀತಾರೆ. ಅಂದರೆ ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಚೌಡಿ ಅಂಶಗಳಲ್ಲಿ ಪೂಜೆ ಮಾಡೋ ವಿಧಾನನೇ ಬೇರೆ ಇರುತ್ತೆ, ಚೌಡೇಶ್ವರಿ ಅಂಶಗಳಲ್ಲಿ ಪೂಜೆ ಮಾಡೋ ವಿಧಾನನೇ ಬೇರೆ ಇರುತ್ತೆ. ಎರಡಕ್ಕೂ ಸಹ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ದಯವಿಟ್ಟು ವಿಡಿಯೋ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ನೀಡಿ ಸ್ನೇಹಿತರೆ. ಧನ್ಯವಾದಗಳು.